ಸರ್, ಅಗ್ರಿಕಲ್ಚರ್ದು ಅಪ್ಲಿಕೇಶನ್ ಹಾಕ್ಸಲಾಗಿತ್ತು.
ಯಾವ್ದು ಅಪ್ಲಿಕೇಶನ್ ರೀ?
ಇದು ವ್ಯವಸಾಯ ಸರ್ಟಿಫಿಕೇಟ್.
ಎದಕ್ಕೆ ಬೇಕಾಗಿತ್ತು ನಿಮಗದು?
ನಮ್ಮ ಮಗನಿಗೆ ಕಾಲೇಜ್ ಕೊಡ್ಬೇಕು.
ಮತ್ತೆ ಇಲ್ರಿ, ಇಟ್ಟು ದಿವ್ಸ ಟೈಮ್ ಕೊಟ್ಟಿದ್ದು ಸರ್ಕಾರ, ನೀವು ಮಾಡ್ಕೋಬೇಕಾಗಿತ್ತಿಲ್ಲ ಮತ್ತೆ?
ಇಲ್ಲ ಸರ್, 3-4 ದಿವಸ ಆಫೀಸ್ ಸುಟ್ಟಿ ರೀ, ಹಿಂಗಾಗಿ ಲೇಟ್ ಆಯ್ತು ರೀ. ಇವತ್ತು ಬಂದ್ರೆ ಮುಂಜಾನೆ 8ಕ್ಕೆ ಬಂದೀವಿ. ಪಾಳೆ ಬಂದೈತಿ, ಪಾಳೆ ಬಂದ್ರೆ ಇಲ್ಲಿ ಸರ್ವರ್ ಇಲ್ಲ ಅಂತಾರೆ.
ಈಗ ಸಮಸ್ಯೆ ಏನು ರಾಜ್ಯ ಸರ್ಕಾರದ ಐತೆ ಅಂತೀರೋ, ಯಾರ್ದು ಅಂತೀರಿ?
ಸಮಸ್ಯೆ ಅಂದ್ರೆ ಏನು ರೀ, ಒಂದು ವಾರ ಮುಂದೂಡಿದ್ರೆ ವಿದ್ಯಾರ್ಥಿಗಳಿಗೆ ಚಲೋ ಆಗ್ತದೆ, ಎಲ್ಲರಿಗೆ ಅನುಕೂಲ.
ಈಗ ನಿಮ್ಮ ವಿಚಾರ ಏನು, ಇನ್ನೊಂದು ವಾರ ಮುಂದೂಡ್ಬೇಕಂತ?
ಲಾಸ್ಟ್ ಡೇಟ್ ಐತಿ ರೀ. ಇವತ್ತೇ ಲಾಸ್ಟ್ ಡೇಟಪ್ಪ ಅಂದ್ರೆ ಅಲ್ಲಿ ಯಾರು ಇದು ಆಗಂಗಿಲ್ಲ. ನಮ್ದು ಒಂದು ವರ್ಷದ ಹುಡುಗನ ಜೀವನ ಹಾಳಾಗ್ತದೆ.
ಬೆಳಗ್ಗಿನ ಸರ್ವರ್ ಇಲ್ರಿ ಒಟ್ಟು?
ಬೆಳಿಗ್ಗೆಯಿಂದ ಇಲ್ಲ.
ಅವರೆಲ್ಲ ಆಪ್ರೇಟರ್ ಟ್ರೈ ಮಾಡತ್ತಾರ?
ಟ್ರೈ ಮಾಡ್ಯಾರ.
ಅವ್ರದ್ದೇನು ಸಮಸ್ಯೆ ಇಲ್ಲ?
ಟ್ರೈ ಮಾಡ್ತಾರೆ, ಅವ್ರ ಕಡೆ ಏನು ಸಮಸ್ಯೆ ಇಲ್ಲ ರೀ. ಸರ್ವರ್ ಇಲ್ಲ ಅಂತ ಹೇಳ್ತಾರೆ, ನಾವು ಸುಮ್ಮನೆ ನಿಂತು ಬಿಟ್ಟಿವಿ.
ಹಂಗ್ರೆ ಇನ್ನೊಂದು ಒಂದು 15 ದಿವ್ಸ ಮುಂದೂಡ್ರಿ ಅಂತ ನಿಮ್ಮ ವಿಚಾರ. ಆಯ್ತಾಯ್ತು.
ಎಲ್ಲರಿಗೆ ಅನುಕೂಲ.
ನಿಮ್ಮ ಹೆಸರು ರೀ?
ಬಸವರಾಜ್ ಶಿವಪ್ಪ ಸುಲ್ತಾನ್ಪುರ್.
ಯಾವ ಊರು ನಿಮ್ಮದು?
ನಾಲ್ಕು.
ನಾಗಠಾಣ ಗ್ರಾಮ. ಆಯಿತು.